ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಸ್ಟಾಕ್ ಬಗ್ಗೆ ಹಲವಾರು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ ಹಿಂದಿನ ವಿಡಿಯೋಗಳಿಗೆ. ಇವತ್ತು ಈ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಅದಕ್ಕೆ ಕಾರಣ ಕೂಡ ಇದೆ, ಅದನ್ನ ತಿಳ್ಕೊಳ್ಳೋಣ. ಜೊತೆಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಾಕ್ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ ಯಾವುದು ಅಂತ ನೋಡಿದ್ರೆ B S E limited. ಇವತ್ತು ನೋಡಬಹುದು five point five percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಸೊ ಆ ನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಕೊನೆಯಲ್ಲಿ ಇನ್ನು ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಏನಾದ್ರೂ ಕಾರಣ ಇದೆಯಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ನೋಡೋದಾದ್ರೆ ಈ ರೀತಿ ಪ್ರೆಷರ್ ಕಂಡು ಬರ್ಲಿಕ್ಕೆ ಖಂಡಿತ ಒಂದು ಕಾರಣ ಇದೆ. ಅದೇನು ಅಂತ ನೋಡಬಹುದು. N S E B S E face profit risk from proposal for clearing firms. So headline ನೋಡಿದ್ರೆ ಖಂಡಿತ ಅರ್ಥ ಆಗೋಲ್ಲ. ಆಕ್ಚುಲಿ ಪ್ರಾಫಿಟ್ ರಿಸ್ಕ್ ಅಂತ ಅರ್ಥ ಆಗುತ್ತೆ, ಬಟ್ ಮುಂದಿನ ವಿಚಾರಗಳು ಅರ್ಥ ಆಗೋಲ್ಲ. ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಏನಿದೆ ಅಂತ. ನೋಡಬಹುದು, India's two leading stock exchanges may see their profit drop should the nation stock market regulator implement proposed changes to the ownership structure of clearing houses. ಅಂದ್ರೆ ಕ್ಲಿಯರಿಂಗ್ ಹೌಸಸ್ ಗೆ ಸಂಬಂಧಪಟ್ಟಂತೆ ಸೆಬಿ ಕೆಲವೊಂದು ಚೇಂಜಸ್ ಅನ್ನ ಅನೌನ್ಸ್ಮೆಂಟ್ ಮಾಡಿದೆ. ಇದಕ್ಕೆ ಪಬ್ಲಿಕ್ ಒಪಿನಿಯನ್ ಕೇಳಿದೆ. ಈಗೇನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೊರಟಿಲ್ಲ, ಬಟ್ ಪಬ್ಲಿಕ್ ಒಪಿನಿಯನ್ ಅಂತ ಅಂದ್ಮೇಲೆ ಇಂಪ್ಲಿಮೆಂಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಅದೇನು ಅಂತ ನೋಡೋದು, the Securities Exchange Board of India is seeking public opinion on a suggestion that clearing shops diversify their ownership to become independent, self-sufficient public utilities in a bid to strengthen the stability of the market's infrastructure, according to discussion paper published on its website. Discussion paper publish ಮಾಡಿದೆ. ಸೊ ಇದರಲ್ಲಿ ಕ್ಲಿಯರಿಂಗ್ ಹೌಸಸ್ ಏನಿದೆ ಅವುಗಳು ತಮ್ಮ ಓನರ್ಶಿಪ್ ಅನ್ನ ಡೈವರ್ಸಿಫೈ ಮಾಡಿ, ಲೈಕ್ ಈಗ ನಿಮ್ಗೆ ಗೊತ್ತಿರೋ ಹಾಗೆ stock market ಅಲ್ಲಿ ಒಂದು ಸ್ಟಾಕ್ ಲಿಸ್ಟ್ ಆದ್ರೆ ಆ company at least twenty five percent free float ಇರಬೇಕು ಅನ್ನುವಂತ ರೂಲ್ಸ್ ಇದೆ. ಸೆವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಕಂಪನಿಯ ಪ್ರಮೋಟರ್ಸ್ ಇಟ್ಕೊಳ್ಬಹುದು, twenty five percent at least divert ಮಾಡಬೇಕಾಗುತ್ತೆ ಪಬ್ಲಿಕ್ಸ್ಗೆ. ಸೊ ಈ ರೀತಿ ಡೈವರ್ಸಿಫೈ ಮಾಡಬೇಕು ಅನ್ನುವಂತ ಡಿಸಿಷನ್ ಇದು. ಸೊ ಡಿಸಿಷನ್ ಅಲ್ಲ, ಡಿಸಿಷನ್ ಅನ್ನೋದಕ್ಕಿಂತ ಸಜೆಷನ್. ಈ ಬದಲಾವಣೆಯನ್ನ ಮಾಡ್ಲಿಕ್ಕೆ ಅಥವಾ ತರ್ಲಿಕ್ಕೆ ಹೊರಟಿದೆ. ಅದಕ್ಕಾಗಿ ಪಬ್ಲಿಕ್ ಒಪಿನಿಯನ್ಸ್ ಅನ್ನ ಕೇಳಿದೆ. ಹಾಗಾದ್ರೆ ಯಾಕೆ ಈ ಬದಲಾವಣೆ ನೋಡಬಹುದು. Independent and self sufficient public utilities, ಆ ಕಂಪನಿಗಳನ್ನ ಇಂಡಿಪೆಂಡೆಂಟ್ ಆಗಿ ವರ್ಕ್ ಮಾಡೋ ತರ ಮಾಡೋದು ಹಾಗೂ ಸೆಲ್ಫ್ ಸಫಿಶಿಯಂಟ್ ಆಗಿರುವಂತದ್ದು. ಸೊ ಇದಕ್ಕಾಗಿ ಕ್ಲಿಯರಿಂಗ್ ಹೌಸಸ್ ನ ತಮ್ಮ ಹೋಲ್ಡಿಂಗ್ ಅನ್ನ ಡೈವರ್ಸಿಫೈ ಮಾಡೋಕೆ ಹೇಳುವಂತದ್ದು. ಇನ್ ಕೇಸ್ ಈ ಡೈವರ್ಸಿಫೈ ಆದ್ರೆ ಅಬ್ವಿಯಸ್ಲಿ ಕಂಪನಿಯ ಲಾಭ ಕೂಡ ಡೈವರ್ಸಿಫೈ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿಲ್ಲ ಅಂತಂದ್ರೆ ಬರುವಂತ ಲಾಭ ಎಲ್ಲ ಕೂಡ ಓನರ್ಸ್ ಹೋಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಯ್ತು ಅಂತಂದ್ರೆ ಬರುವಂತ ಲಾಭ ಶೇರ್ ಹೋಲ್ಡರ್ಸ್ಗೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದು ಡೈರೆಕ್ಟ್ ಆಗದೆ ಆಗದೆ ಇರಬಹುದು, ಡಿವಿಡೆಂಡ್ಸ್ ಮೂಲಕ ಆಗ್ಬೋದು. ಹಾಗೆ ಒನ್ಸ್ ಲಿಸ್ಟ್ ಆಯ್ತು ಅಂತಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಬೇಕಾಗುತ್ತೆ, ಅದಕ್ಕಾಗಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಬೇಕಾಗುತ್ತೆ, ಅದಕ್ಕಾಗಿ ಪ್ರಮೋಟರ್ಸ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಕಂಪನಿಯ ಲಾಭವನ್ನ ತೆಗೆದು. So, ಈ ರೀತಿಯ ಸ್ಥಿತಿಯನ್ನ ನಾವು ನೋಡಿದ್ವಿ. So, ಇದು ಆಗಬಹುದು ಇನ್ ಕೇಸ್ ಈ ಡಿಸಿಷನ್ ಚಾಲನೆಗೆ ಬಂದ್ರೆ ಅಂತ. ಈ ನ್ಯೂಸ್ ಬಂದ ತಕ್ಷಣ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ in case B S E share list ಆಗಿದೆ ಈಗ, ಹಾಗಾಗಿ ಇಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಇನ್ ಕೇಸ್ ಏನಾದ್ರೂ ಎನ್ ಎಸ್ ಇ ಲಿಸ್ಟ್ ಆಗಿದ್ರು ಕೂಡ ಅದರಲ್ಲೂ ಕೂಡ ಬಹುಶಃ ಇದೇ ರೀತಿಯ ನೆಗೆಟಿವ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಇಲ್ಲಿ ಎರಡು ಬಿಗ್ಗೆಸ್ಟ್ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಇದಾವೆ. ಸೊ ಅದು ಈ ಡಿಸಿಷನ್ ನೋಡಬಹುದು, that could impact earnings at both the National Stock Exchange of India and B S E Limited, which separately own the country's two biggest clearing corporations. So ಎರಡು ಕಂಪನಿಗಳು ಕೂಡ ಒಂದೊಂದು ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಅನ್ನ ಹೊಂದಿದ್ದಾವೆ. ಇನ್ ಕೇಸ್ ಎರಡರಲ್ಲೂ ಕೂಡ ಡೈಲ್ಯೂಟ್ ಮಾಡಬೇಕು ಷೇರುಗಳನ್ನ ಅಂತಂದ್ರೆ ಆಬ್ವಿಯಸ್ಲಿ ಅವುಗಳ ಬಿಸ್ನೆಸ್ ಲಾಭಾಂಶ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತು ಈ ರೀತಿಯ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ನಮ್ಮ ಇಂಡಿಯಾದಲ್ಲಿ ಎಷ್ಟೆಲ್ಲ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಇದಾವೆ ಅಂತ ನೋಡಿದ್ರೆ, clearing houses R B I regulated ಕೂಡ ಇದಾವೆ. ನೋಡಬಹುದು, ಸಿಕ್ಸ್ಟೀನ್ ಕ್ಲಿಯರಿಂಗ್ ಹೌಸಸ್ ಇದಾವೆ ಆರ್ ಬಿ ಐ ಮ್ಯಾನೇಜ್ ಮಾಡ್ತಿರುವಂತವು. ಹಾಗೆ ಸೆಬಿ ಮ್ಯಾನೇಜ್ ಮಾಡ್ತಿರುವಂತವು Indian Clearing Corporation, Metropolitan Clearing Corporation of India, Multi Commodity Exchange Clearing Corporation, National Commodity Clearing Corporation, National Securities Clearing Corporation, ಇವೆಲ್ಲವೂ ಕೂಡ ಸೆಬಿ ಅಂಡರ್ ಬರುವಂತವು. ಹಾಗೆ I F S C A under ಕೂಡ ಕೆಲವೊಂದು ಇದಾವೆ, ಅದನ್ನು ಕೂಡ ನೋಡಬಹುದು. ಇವೆಲ್ಲವೂ ಕೂಡ ಕ್ಲಿಯರಿಂಗ್ ಕಾರ್ಪೊರೇಷನ್. ಬಟ್ ಇಲ್ಲಿ ಮೇಜರ್ ಆಗಿ ಮಾತಾಡ್ತಿರೋದು ನಾವು N S E B S ಗೆ ರಿಲೇಟೆಡ್ ಆಗಿರುವಂತ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ ಬಗ್ಗೆ. ಹಾಗೆ ಮುಂದುವರೆದು ನಾವಿಲ್ಲಿ ನೋಡಬಹುದು, the regulator has proposed two means for the bourses to diversify their current ownership: a hundred percent sell down of the holding in question or the initial offloading of a forty-nine percent stake to current shareholders, with the exchange's ownership going down to fifteen percent over a period of time, didn't specify. Exchanges ownership ಮುಂದಿನ ದಿನಗಳಲ್ಲಿ ಫಿಫ್ಟೀನ್ ಪರ್ಸೆಂಟ್ ವರೆಗೂ ಹೋಗಬಹುದು, ಬಟ್ ಅದಕ್ಕೆ ಸ್ಪೆಸಿಫಿಕೇಶನ್ ಅನ್ನ ಸೆಬಿ ಕೊಟ್ಟಿಲ್ಲ. ಇದರಲ್ಲಿ ಫಸ್ಟ್ ಪ್ರಿಫರೆನ್ಸ್ ಇವರು ಕೊಡ್ತಾ ಇರೋದು ಪಬ್ಲಿಕ್ ಒಪಿನಿಯನ್ಗೆ. ನೋಡಬಹುದು, regulator favours the first option and seeks public comments by December thirteen. So December thirteen ಒಳಗಡೆ ಪಬ್ಲಿಕ್ಸ್ ಕಮೆಂಟ್ ಮಾಡಿದ್ರೆ ಆ ಕಮೆಂಟ್ಸ್ ಎಲ್ಲ ನೋಡಿದ ನಂತರ ಯಾವುದು ಬೆಸ್ಟ್ ಅನ್ಸುತ್ತೋ ಆ ಡಿಸಿಷನ್ ಅನ್ನ ಮುಂದಿನ ದಿನಗಳಲ್ಲಿ ತಗೊಳುತ್ತೆ. ಹಾಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಇತ್ತೀಚೆಗೆ SEBI F and O segment ಮೇಲೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕಿತ್ತು, ಕರ್ಬ್ಸ್ ಅನ್ನ ಜಾಸ್ತಿ ಮಾಡಿತ್ತು. ಅದರಿಂದ ಕೂಡ ಈಗಾಗಲೇ ಒಂದಷ್ಟು ಇಂಪ್ಯಾಕ್ಟ್ ಇವುಗಳ ಮೇಲೆ ಆಗ್ತಿದೆ. ನೋಡಬಹುದು, the proposals are the latest setback for stock exchanges in India that are already facing substantial hit to revenue from the implementation of stricter derivative trading rules. Contract size ಅನ್ನ ಜಾಸ್ತಿ ಮಾಡೋ ಮೂಲಕ ಸಣ್ಣ ಟ್ರೇಡರ್ಸ್ ಅನ್ನ ದೂರ ಇಡುವಂತ ಪ್ರಯತ್ನವನ್ನ ಈಗಾಗಲೇ ಮಾಡಿದೆ. ಅದರಿಂದ ಒಂದಷ್ಟು ಇಂಪ್ಯಾಕ್ಟ್ ಈಗಾಗಲೇ ಎಕ್ಸ್ಚೇಂಜಸ್ ಮೇಲೆ ಆಗ್ತಾ ಇದೆ. ಇದು ಮತ್ತೊಂದು ಹೊಡೆತ ಅಂತಾನೆ ಹೇಳ್ಬೋದು ಇವುಗಳ ಬಿಸ್ನೆಸ್ಗೆ ಅಂತ ಅಂತ ಹೇಳ್ತಿದೆ. In the six months through September, B S E clearing firm Indian Clearing Corporation accounted for nineteen percent of the bourse's net income. ನೋಡಬಹುದು, ನೈನ್ಟೀನ್ ಪರ್ಸೆಂಟ್ ನೆಟ್ ಇನ್ಕಮ್ ಅನ್ನು ಗಳಿಸಿದೆ Indian Clearing Corporation, while N S E got about seventeen percent of its profit from its clearing.
Limited, N S E Clearing Limited. ಅಂದ್ರೆ ಅದರ ಲಾಭದಲ್ಲಿ ಸೆವೆಂಟೀನ್ ಪರ್ಸೆಂಟ್ ಈ N S E Clearing Limited ಇಂದ ಇದೆ. ಬಿ ಎಸ್ ಇದು ನೈನ್ಟೀನ್ ಪರ್ಸೆಂಟ್ ಇದೆ. ಸೊ ಈ ರೀತಿ ಏನಾದರೂ ಇಲ್ಲಿ ಡೈಲ್ಯೂಟ್ ಮಾಡಿ ರೂಲ್ಸ್ ಅನ್ನ ತಂದ್ರೆ ಆಗ ಆಬ್ವಿಯಸ್ಲಿ ಕಂಪನಿಗಳ ಪ್ರಾಫಿಟ್ ಮೇಲೆ ಹೊಡೆತ ಬೀಳುತ್ತೆ. ಇದು ಬ್ಲೂಮ್ಬರ್ಗ್ ಮಾಡ್ತಿರುವಂತ ಎಸ್ಟಿಮೇಷನ್ಸ್ ನೋಡಬಹುದು ಎಷ್ಟಿದೆ ಅಂತ ಅನ್ನೋದ್ರ ಬಗ್ಗೆ. ಓವರ್ ಆಲ್ ಸ್ವಲ್ಪ ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಬಿ ಎಸ್ ಸಿ ಲಿಮಿಟೆಡ್ಗೆ ಅಥವಾ ಎನ್ ಎಸ್ ಸಿಗೂ ಕೂಡ. ಎನ್ ಎಸ್ ಸಿ ಅನ್ಲಿಸ್ಟೆಡ್ ಆಗಿರೋದ್ರಿಂದ ಬಿ ಎಸ್ ಸಿ ನಲ್ಲಿ ನಮ್ಗೆ ಇವತ್ತು ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಕ್ವಶನ್ ಬರೋದು, ಹಾಗಾದ್ರೆ ಏನ್ ಮಾಡೋದು? ಈಗಾಗಲೇ ನಾವು ಇನ್ವೆಸ್ಟ್ ಮಾಡಿದೀವಿ ಸ್ಟಾಕ್ ಅಲ್ಲಿ ಅಥವಾ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀವಿ. ಇವರು ಏನ್ ಮಾಡೋದು ಅಂತಂದ್ರೆ, ಖಂಡಿತ ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತ ಕಂಪನಿ. ಈ ರೀತಿಯ ಕೆಲವೊಂದು ನಿರ್ಧಾರಗಳು ಕಂಪನಿಗೆ ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಜೊತೆಗೆ ಕಂಪನಿಯ ಪ್ರಾಫಿಟಬಿಲಿಟಿ ಮೇಲೂ ಕೂಡ ಒಂದಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತವೆ, ಮಾಡಲ್ಲ ಅಂತಲ್ಲ. ಬಟ್ ಅದೆಲ್ಲವನ್ನು ಕೂಡ ಮೀರಿ ಬೆಳೆಯುವಂತ ಶಕ್ತಿ ಕಂಪನಿಗೆ ಇದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಒಂದು ಎಕ್ಸ್ಚೇಂಜ್ ಆಗಿರೋದ್ರಿಂದ stock market ಇರೋವರೆಗೂ ಎಕ್ಸ್ಚೇಂಜಸ್ ಇರಲೇಬೇಕು. ಜೊತೆಗೆ ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಪಾರ್ಟಿಸಿಪೆಂಟ್ಸ್ ಕೂಡ ಜಾಸ್ತಿ ಆಗ್ತಿರೋದು ಕಂಪನಿಗಳಿಗೆ ಪ್ಲಸ್ ಪಾಯಿಂಟ್. ಜೊತೆಗೆ ಮ್ಯೂಚುವಲ್ ಫಂಡ್ಸ್ ಮೂಲಕ ಬರ್ತಿರುವಂತ ಇನ್ಫ್ಲೋ ಕೂಡ ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ. ಮ್ಯೂಚುವಲ್ ಫಂಡ್ಸ್ ಬಂದರೂ ಕೂಡ ಮ್ಯೂಚುವಲ್ ಫಂಡ್ಸ್ ಷೇರುಗಳ ಮೇಲೆ ಇನ್ವೆಸ್ಟ್ ಮಾಡೋದು, ಅವರುಗಳು ಶೇರುಗಳನ್ನ ತಗೊಳ್ಳೇಬೇಕು ಅಂತ ಸಂದರ್ಭದಲ್ಲಿ ಅವರು ಕೂಡ ಫೀಸ್ ಪೇ ಮಾಡ್ತಾರೆ. ಹಾಗಾಗಿ ಮ್ಯೂಚುವಲ್ ಫಂಡ್ಗೆ ಇನ್ಫ್ಲೋ ಬರಲಿ ಅಥವಾ ಡೈರೆಕ್ಟ್ ಆಗಿ ನಾವು ಸ್ಟಾಕ್ಗೆ ಇನ್ವೆಸ್ಟ್ ಮಾಡಲಿ, ಎಲ್ಲಾನು ಕೂಡ ಮಾರ್ಕೆಟ್ಗೆ ಬರೋದ್ರಿಂದ ಎಕ್ಸ್ಚೇಂಜಸ್ ಆರಾಮಾಗಿ ದುಡ್ಡು ಮಾಡ್ತವೆ, ಅದರಲ್ಲೇನು ಡೌಟ್ ಇಲ್ಲ. ಹಾಗಾಗಿ ಇದಕ್ಕೇನು ಅಂತ ದೊಡ್ಡ ಮಟ್ಟದಲ್ಲಿ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಆರಾಮಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಹಾಗೂ ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು ಅಂತಿರೋರು ಈ ಕರೆಕ್ಷನ್ ಅನ್ನು ಕೂಡ ಬಳಸ್ಕೊಳ್ಬೋದು. ಕರೆಕ್ಷನ್ ಬಳಸ್ಕೊಳ್ಳೋದು ಅಂತಂದ್ರೆ ನಾನು ಈ ಹಿಂದೆ ಕೂಡ ಹೇಳಿದೀನಿ ಹಲವು ಸಲ, ಐದು ಪರ್ಸೆಂಟ್ ಆರು ಪರ್ಸೆಂಟ್ ಬಿತ್ತು ಅಂದ ತಕ್ಷಣ ತಗೊಳಕ್ ಹೋಗ್ಬಾರ್ದು. ಒಂದು ಸ್ಟಾಕ್ ಅಟ್ಲೀಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಬಿತ್ತಾ ಅದು ನಮ್ಗೆ ರೈಟ್ ಟೈಮ್. ಅದರಲ್ಲೂ ಎಸ್ಪೆಷಲಿ ಈ ಮಿಡ್ ಸೈಜ್ ಹಾಗೂ ಸ್ಮಾಲ್ ಕ್ಯಾಪ್ ಕಂಪನೀಸ್ ಇನ್ನೂ ಜಾಸ್ತಿ ಬೀಳ್ತವೆ. ಹಾಗಾಗಿ ಒಂದು ಆವರೇಜಿಂಗ್ ಅನ್ನ ಇಟ್ಕೊಳ್ಬೇಕು ನಾವು ಹಿಂದಿನ ಹಿಸ್ಟ್ರಿಯನ್ನ ನೋಡಿ. ಇನ್ ಕೇಸ್ ನಾವು ಬಿ ಎಸ್ ಸಿ ನಲ್ಲಿ ನೋಡೋದಾದ್ರೆ ಅರೌಂಡ್ ಅರವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾಕ್ ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. ಅರೌಂಡ್ ಮೂವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಡೌನ್ ಆಗಿತ್ತು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ನೋಡ್ಬೋದು, more than fifty percent down ಆಗಿತ್ತು. ಹಾಗೆ ಇಲ್ಲಿ ಒಂದ್ಸಲ ನೋಡಿದ್ರೆ ಇಲ್ಲಿ ಅರೌಂಡ್ ಹದಿನಾರು ಹದಿನೇಳು ಪರ್ಸೆಂಟ್ ಡೌನ್ ಆಗಿತ್ತು. ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಅಥವಾ ಹದಿನೈದು ಪರ್ಸೆಂಟ್ ಈ ರೀತಿ ಟಾರ್ಗೆಟ್ ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಐದು ಪರ್ಸೆಂಟ್ಗೆಲ್ಲ ನಾವು ಬೈ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನೆಕ್ಸ್ಟ್ ಡೇ ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ. ಬೈ ಆನ್ ಡಿಪ್ಸ್ ಅಂತಂದ್ರೆ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಇಟ್ಕೊಂಡಿರ್ಬೇಕಾಗುತ್ತೆ. ಇನ್ನು ಸ್ಮಾಲ್ ಕ್ಯಾಪ್ ಕಂಪನೀಸ್ ಆದ್ರೆ ನಾವು ತರ್ಟಿ ಪರ್ಸೆಂಟ್ ಇಟ್ಕೊಂಡ್ರು ಕೂಡ ಓಕೆ, ತೊಂದರೆ ಇಲ್ಲ. ಹಾಗೆ ಕೆಲವರು ಪ್ರಶ್ನೆ ಮಾಡ್ಬೋದು, ಇವತ್ತೇನೋ ಬಿತ್ತು ಐದು ಪರ್ಸೆಂಟ್, ಓಕೆ ನಾವು ತಗೊಳ್ಳಿಲ್ಲ, ನಾಳೆ ಐದು ಪರ್ಸೆಂಟ್ ರ್ಯಾಲಿ ಬಂತು, ಬರುತ್ತೆ, ಬರುವಂತ ಚಾನ್ಸಸ್ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಮಾರ್ಕೆಟ್ ಅನ್ನ ನಾವು ಯಾವತ್ತೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಪ್ರಿಡಿಕ್ಟ್ ಮಾಡೋದಕ್ಕಿಂತ ಮಾರ್ಕೆಟ್ ಹೇಗೆ ಮೂವ್ ಆಗುತ್ತೆ ನಾವು ಅದೇ ರೀತಿ ಮೂವ್ ಆಗ್ಬೇಕು ಅಷ್ಟೇ. ಅದೇ ನಮ್ಗೆ ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಆ ರೀತಿ ಹೋಗೋದು ಬೆಸ್ಟ್ ಕೂಡ.
ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಇಯರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಈ ರೀತಿ ನ್ಯೂಸ್ ಬಂದಾಗ, ನೆಗೆಟಿವ್ ಇಂಪ್ಯಾಕ್ಟ್ ಆದಾಗ, ಇನ್ ಕೇಸ್ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅಂತ ಅಪರ್ಚುನಿಟಿಯನ್ನು ನಾವು ಬಳಸ್ಕೊಳ್ಳಬಹುದು. ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಸ್ಟಾಕ್ ಅರೌಂಡ್ ಹತ್ತು ಪರ್ಸೆಂಟ್ ಡೌನ್ ಇದೆ ಈಗಲೂ. ಅದು ಇವತ್ತಿನ ಡೌನ್ ಫಾಲ್ ನ ನಂತರ, ಇಲ್ಲಾಂದ್ರೆ ಅಷ್ಟು ಇರ್ತಾ ಇರಲಿಲ್ಲ. ಮಧ್ಯೆ ಇಲ್ಲಿ ಕರೆಕ್ಷನ್ ಆಗಿತ್ತು ಫಿಫ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಗಿಂತ ಜಾಸ್ತಿ. ಆನಂತರ ಕಮ್ ಬ್ಯಾಕ್ ಕೂಡ ಮಾಡಿತ್ತು. ಈಗ ಮತ್ತೆ ಕೆಳಗಡೆ ಹೋಗ್ತಾ ಇದೆ. ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಪರ್ಸೆಂಟ್ ಡೌನ್ ಆಗಲಿ ಅಥವಾ ಟ್ವೆಂಟಿ ಪರ್ಸೆಂಟ್, ಆಮೇಲೆ ಬೇಕಿದ್ರೆ ಡಿಸಿಷನ್ ತಗೊಳ್ಬಹುದು. ಇನ್ ಕೇಸ್ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಎಂಟುನೂರು ಕೋಟಿ ರಿಸರ್ವ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿ ಸಾಲ ಇಲ್ಲ. ಸಾಲ ಮಾಡುವಂತ ಅವಶ್ಯಕತೆ ಕಂಪನಿಗೆ ಇಲ್ಲ. ಯಾಕೆಂತಂದ್ರೆ ಒಂದು ಎಕ್ಸ್ಚೇಂಜ್ ಆಗಿರೋದ್ರಿಂದ ಅವ್ರೇನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡಲ್ಲ, ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಏನಿರೋದಿಲ್ಲ. ಸೊ ಹಾಗಾಗಿ ಏನು ಅವಶ್ಯಕತೆ ಬೀಳೋದಿಲ್ಲ ಈ ಕಂಪನಿಗೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಒಂಬೈನೂರ ತೊಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಹದಿಮೂರಿಂದ ನೋಡಬಹುದು, ಐನೂರು, ನಾನೂರ ಎಂಬತ್ತೈದು, ಐನೂರ ಎಂಬತ್ನಾಲ್ಕು, ಆರ್ನೂರ ಮೂವತ್ತೈದು, ಐನೂರ ಎಪ್ಪತ್ತೆರಡು, ಆರ್ನೂರ ಎಪ್ಪತ್ತಾರು, ಆರ್ನೂರ ಐವತ್ತೆರಡು, ಆರ್ನೂರ ಆರು. ಟಿಲ್ ಟ್ವೆಂಟಿ ಟ್ವೆಂಟಿ ವರೆಗೂ ಅಂತ ಬಿಗ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಆಲ್ಮೋಸ್ಟ್ ಸೇಮ್ ರೇಂಜ್. ಒಂದೇ ವರ್ಷ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದ್ರೆ ಇನ್ನೊಂದು ವರ್ಷ ಆಲ್ರೆಡಿ ಡೌನ್. ಅಂತರ ಐನೂರಿಂದ ಆರ್ನೂರ ರೇಂಜ್ ಅಲ್ಲೇ ಓಡಾಡಿದೆ till twenty twenty. But twenty twenty one ನಂತರ ನೋಡಬಹುದು, ಆರ್ನೂರ ಮೂವತ್ತು, ಎಂಟುನೂರ ನಲವತ್ತೊಂದು, ಒಂಬೈನೂರ ಇಪ್ಪತ್ತೈದು, ಸಾವಿರದ ಐನೂರ ತೊಂಬತ್ತೆರಡು, ಈಗ ಎರಡ್ ಸಾವಿರದ ನಾನ್ನೂರ ಐವತ್ತೈದು ಕೋಟಿ. ಕಂಪನಿಯ ರೆವೆನ್ಯೂ ಯಾವ ಮಟ್ಟದಲ್ಲಿ ಬೆಳೀತಾ ಇದೆ ನೋಡಬಹುದು. Because of market participants ಜಾಸ್ತಿ ಆದಷ್ಟು ಕಂಪನಿಗೆ ಲಾಭ ಜಾಸ್ತಿ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಟ್ರಾನ್ಸಾಕ್ಷನ್ ಜಾಸ್ತಿ ಆದಷ್ಟು ಲಾಭ ಜಾಸ್ತಿ ಈ ಕಂಪನೀಸ್ಗೆ. ನೀವು ಲಾಭ ಮಾಡ್ತಿರೋ ಲಾಸ್ ಮಾಡ್ಕೊಳ್ತಿರೋ ಗೊತ್ತಿಲ್ಲ, ಬಟ್ ಇವ್ರಿಗಂತೂ ಲಾಭ ಇದ್ದಿದ್ದೆ. ಯಾಕಂದ್ರೆ ಬೈ ಮಾಡ್ಲಿ ಸೆಲ್ ಮಾಡ್ಲಿ ಚಾರ್ಜಸ್ ಅಂತೂ ಪೇ ಮಾಡಬೇಕು. ನಿನ್ಗೆ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ ಮ್ಯಾಟರ್ ಆಗೋದಿಲ್ಲ, ಕಾಮನ್ ಚಾರ್ಜಸ್ ಇದ್ದೇ ಇರುತ್ತೆ. ಹಾಗಾಗಿ ಇನ್ನು ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು, ಕಂಪನಿ ಕನ್ಸಿಸ್ಟೆಂಟ್ ಆಗಿ ಲಾಭವನ್ನು ಗಳಿಸ್ತಾ ಇದೆ. ಅದರಲ್ಲೂ ಇತ್ತೀಚಿನ ಮೂರ್ನಾಲ್ಕು ವರ್ಷದಲ್ಲಿ ಭರ್ಜರಿಯಾಗಿ ಕಂಪನಿ ಲಾಭವನ್ನು ಗಳಿಸ್ತಿದೆ. ಅದನ್ನು ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಇನ್ನು ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಡೀಸೆಂಟ್ ನಂಬರ್ ಇದೆ. ತುಂಬಾ ದೊಡ್ಡ ನಂಬರ್ಸ್ ಅಂತ ಹೇಳಕ್ಕಾಗೋದಿಲ್ಲ, ಡೀಸೆಂಟ್ ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾವು ಟೆನ್ ಇಯರ್ಸ್ ನೋಡಿದ್ರೆ ಬರೀ ತರ್ಟೀನ್ ಪರ್ಸೆಂಟ್ ಕಾಣುತ್ತೆ. But last three years, five years ಹಾಗೂ ಟಿ ಟಿ ಎಂ ನೋಡಬಹುದು ಯಾವ ರೀತಿ ಬೆಳೀತಾ ಇದೆ ಅಂತ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎರಡು ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಅಂತ ಇಲ್ಲ, ಎಫ್ ಐ ಎಸ್ ಹೋಲ್ಡಿಂಗ್ ಇದೆ ತರ್ಟೀನ್ ಪರ್ಸೆಂಟ್. ಇನ್ನು D I S eleven point six eight percent ಇದೆ. Public holding fifty two percent ಇದೆ. Other around twenty three percent ಇದೆ. ಅದರ್ಸ್ ಅಲ್ಲಿ ಯಾರಿದ್ದಾರೆ ಅಂತ ಇಲ್ಲಿ ಮಾಹಿತಿ ಕಾಣ್ತಾ ಇಲ್ಲ, ಹಾಗಾಗಿ ನಾವು ನೋಡಕ್ ಆಗೋದಿಲ್ಲ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಕಂಪನಿಯನ್ನು. ಖಂಡಿತ ಒಳ್ಳೆ ಕಂಪನಿನೇ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಟೈಮ್ ಬೀಯಿಂಗ್ ಇವತ್ತು ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಂಪನಿಯ ರೆವೆನ್ಯೂ ಅಥವಾ ಲಾಭ ಕಡಿಮೆ ಆಗುತ್ತೆ ಅಂದ್ರೆ ಅದು ಯಾವತ್ತೂ ಪಾಸಿಟಿವ್ ನ್ಯೂಸ್ ಆಗೋದಿಲ್ಲ. ಬಟ್ ಇದೆಲ್ಲಾನು ಕೂಡ ಒಳ್ಳೆ ಕಾರಣಕ್ಕೆ ಮಾಡ್ತಾ ಇರುವಂತದ್ದು, ಡೈಲ್ಯೂಟ್ ಮಾಡುವಂತದ್ದು ಶೇರ್ ಹೋಲ್ಡಿಂಗ್ ಅನ್ನ. ಬಟ್ ನೋಡೋಣ, ಮುಂದುವರೆದು ಡಿಸಿಷನ್ ಪಬ್ಲಿಕ್ ಒಪಿನಿಯನ್ ತಗೊಂಡ್ಮೇಲೆ ಸೆಬಿ ಅನೌನ್ಸ್ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ತುಂಬಾ ಜನ ಪ್ರಶ್ನೆ ಮಾಡಿದ್ರಿ ಬಿ ಎಸ್ ಇ ಯಾಕೆ ಡೌನ್ ಆಯ್ತು ಅಂತ. ನಿಮಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.